ಮಂಜ್ರೂಪಾ ಟಿವಿಯ ಎಲ್ಲ ವೀಕ್ಷಕರಿಗೆ ಮಹಾಶಿವರಾತ್ರಿಯ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಶಿವನ ಅನುಗ್ರಹವಾಗಲಿ.
ಶಿವರಾತ್ರಿ ಈ ದಿನ ಪರಮಾತ್ಮ ಕಲ್ಯಾಣವನ್ನು ಹೊಂದಿದಂಥ ದಿವಸ ಅಂತ. ಅಂದ್ರೆ ತಪಸ್ಸನ್ನಾಚರಿಸಿ ಪಾರ್ವತಿಯೊಂದಿಗೆ ಕಲ್ಯಾಣವನ್ನು ಸ್ವೀಕಾರ ಮಾಡಿದಂಥ ದಿವಸ. ಮತ್ತೊಂದು ಪುರಾಣದಲ್ಲಿ ಪರಮಾತ್ಮ ನೀಲಕಂಠನಾಗಿರುವಂಥ ದಿವಸ ಸ್ವೀಕಾರ ಮಾಡಲಿಲ್ಲ. ಅವಾಗ ಪರಮಾತ್ಮ ಅವನಿಗೆ ಬಿಡುಗಡೆ ಇಲ್ಲ. ಯಾಕೆ? ದೇವತೆಗಳು ಬದುಕಬೇಕು, ಮಾನವರು ಬದುಕಬೇಕು, ಎಲ್ಲರಿಗೂ ಆತ ಕರುಣಾಸಾಗರನಾದ ಕಾರಣದಿಂದ ವಿಷಯವನ್ನು ನಾನೇ ಕುಡಿದು ಅದನ್ನ ದಕ್ಕಿಸಿಕೊಡುತ್ತೇನೆ ಅಂತ ಪರಮಾತ್ಮ. 14 ಲೋಕಗಳದಾವ ಪರಮಾತ್ಮನ ಹೊಟ್ಟೆಯೊಳಗೆ, 14 ಲೋಕಗಳದಾವ. ಆ 14 ಎಲ್ಲ ಮಾನವರು ಪ್ರಾಣವನ್ನು ಕಳ್ಕೊಂಡಿದ್ದಾರಂತ ಪಾರ್ವತಿ ಏನ್ ಮಾಡಿದ್ಲು ಅಂದ್ರೆ ವಿಷ ಅಲ್ಲೇ ಕಂಠದೊಳಗೆ ನಿಂತು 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 ಏನಾಗ್ತಂದ್ರೆ ಅಂತ ವಿಷಪಾನವನ್ನ ಮಾಡಿ ಲೋಕದ ಉದ್ಧಾರವನ್ನ ಮಾಡಿದಂತ ಸುಸಮಯ ಅದು ಶಿವರಾತ್ರಿ. ಪರಮಾತ್ಮ ಎಷ್ಟೋ ಯುಗ ದಿವಸ ಎಲ್ಲ ಭಕ್ತರಿಗೂ ದರ್ಶನವನ್ನು ಕೊಟ್ಟ ಅನ್ನುವ ಕಾರಣಕ್ಕಾಗಿ ಇವತ್ತು ಶಿವ ದರ್ಶನವನ್ನ, ಸ್ವಾಮಿಯ ದರ್ಶನ, ಸಿದ್ಧಾರೂಢ ಸ್ವಾಮಿಯ ದರ್ಶನ ಒಂದಲ್ಲ, ಎಲ್ಲೆಲ್ಲಿ ಎಲ್ಲೆಲ್ಲಿ ದೇವತಾ ದರ್ಶನವನ್ನ ಈ ದಿವಸ ಎಲ್ಲರೂ ಮಾಡ್ತಾರೆ. ಅದ್ರಾಗ ಹೆಂಗ ಮಾಡ್ತಾರ ಅಂದ್ರೆ ಉಪವಾಸ ಇಟ್ಕೊಂತ ಹುಡುಕಾಡ್ಕೊಂತ ಭಕ್ತರು ಎಲ್ಲ ಕಡೆಗೂ ಬರಾಕತ್ ಬಿಟ್ಟಾರ. ಇರ್ತೀನಿ ಅಂತ ಪರಮಾತ್ಮ ತ್ವರುದ್ದೇಶೇ ತಿಷ್ಠಾಮಿ, ನಾನು ಹೃದಯದಲ್ಲಿ ವಾಸವಾಗಿದ್ದೇನೆ.
ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ಶಿವಾಯ ನಮಃ, ಶಿವಾಯ ನಮಃ, ನಮಃ, ಶಿವಾಯ ನಮಃ, ಶಿವಾಯ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಶಿವಾಯ ನಮಃ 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 ಶಿವಾಯ ನಮಃ.
ಮಂಜ್ರೂಪ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೇ? ಹಾಗಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಇದರಿಂದ ನಮ್ಮ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಮೊದಲು ನಿಮಗೆ ಬರ್ತದೆ.